ವಿಜೇಂದ್ರ ಅವರ ಕೈಯನ್ನು ಬಲಪಡಿಸಲು, ಯಾಕೆಂದ್ರೆ ಅವರು ರಾಜ್ಯಾಧ್ಯಕ್ಷರಾಗಿ ಒಳ್ಳೆ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಾನಿಲ್ಲಿ ಅಭ್ಯರ್ಥಿ ಆಗೋದ್ರಿಂದ ಅವರ ನಾಯಕತ್ವಕ್ಕೂ ಎಲ್ಲೂ ಚ್ಯುತಿ ಬರಬಾರ್ದು, ಇನ್ನಷ್ಟು ಗೌರವ ಬರಬೇಕು, ಅವರು ಕೂಡ ಈ ರಾಜ್ಯದಲ್ಲಿ ಬೆಳಿಬೇಕು ಅನ್ನೋ ಉದ್ದೇಶದಿಂದ ನಮ್ಮೆಲ್ಲ ಹಿರಿಯರ ಅಪೇಕ್ಷೆಯಂತೆ ನಾನು ಇವತ್ತು ಬೆಂಬಲವನ್ನು ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮೊದಲು ನನಗೆ ಪ್ರತಿಶತ 98% ಜನ ನೀವು ಸ್ಪರ್ಧೆ ಮಾಡಲೇಬೇಕು ಅಂತ ಟೀಚರ್ಸ್ ಇರ್ಬೋದು, ನನ್ನ ಆತ್ಮೀಯ ಸ್ನೇಹಿತರಿರ್ಬೋದು, ನಮ್ಮ ಎಲ್ಲ ಪರಿವಾರದ ಮುಖಂಡರು ಇರ್ಬೋದು, ಒಂದು 2% ಜನ ಮಾತ್ರ ಇಲ್ಲ ನೀವು ನೋಡಿ ನಿರ್ಧಾರ ಮಾಡಿ ಅಂತ ಹೇಳಿದ್ರು. ಆದ್ರೆ ಹೆಚ್ಚಿನವರು ಹೊರಗಡೆಯವರು, ಯಾರು ಶಿಕ್ಷಕ ಬಂಧುಗಳಿದ್ದಾರೆ, ಅವರು ನಿಮ್ಗೆ ಹಲವಾರು ಸಲ 3 ಸಲ ಅನ್ಯಾಯ ಆಗಿದೆ, ನೀವು ನಿಲ್ಬೇಕು ಅಂತ ಹೇಳಿದಾಗಲೂ ಕೂಡ ನಾನು ಪರಿವಾರದ ಒಬ್ಬ ಕಾರ್ಯಕರ್ತನಾಗಿ, ಭಾರತೀಯ ಜನತಾ ಪಾರ್ಟಿಯ ಒಬ್ಬ ಕಾರ್ಯಕರ್ತನಾಗಿ, ರಾಜ್ಯಾಧ್ಯಕ್ಷರಾದಂತ ಬಿ.ವಿ. ವಿಜೇಂದ್ರ ಅವರ ಮಾರ್ಗದರ್ಶನದಲ್ಲಿ ಮುನ್ನಡಿಬೇಕು ಅನ್ನೋ ಕಾರಣಕ್ಕೋಸ್ಕರ ಇವತ್ತು ಜೆಡಿಎಸ್ ಅಭ್ಯರ್ಥಿಯಾದಂತ ನನ್ನ ಆತ್ಮೀಯ ಸ್ನೇಹಿತರು ಕೂಡ ಕೆ ವಿವೇಕಾನಂದ ಅವರು, ಕಳೆದ 20 ವರ್ಷದಿಂದ ನಾವು ಪರಿಚಯ ಇರುವಂತವರು, ಇವತ್ತು ಜಾತ್ಯತೀತ ಜನತಾದಳದ ಅಭ್ಯರ್ಥಿ ಆಗಿದ್ದಾರೆ. ಅವರಿಗೆ ನನ್ನ ವೈಯಕ್ತಿಕ ಬೆಂಬಲವನ್ನ ಘೋಷಣೆ ಮಾಡ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಭಾರತ್.
ಈಗ ಪಕ್ಷದವರೇ ಬದಲಾಗುತ್ತಾ ಅಂತ, ಈ ಪಕ್ಷದ ನಿಲುವೇ ಬದಲಾಗುತ್ತಾ ಅಂತ.
ಮಾನ್ಯ ಜಿ.ಟಿ. ದೇವೇಗೌಡರು ಮಾತಾಡ್ತಾರೆ. ಕೊನೆಗೆ.
ಎಲ್ಲ ಮಾಹಿತಿಗಳನ್ನು ವಿವರವಾಗಿ ತಮ್ಮ ಮುಂದೆ ಮನಬಿಚ್ಚಿ ಹೇಳಿದ್ದಾರೆ. ಅಂತ ಉತ್ಸಾಹ ಶ್ರೀ ಉತ್ಸಾಹ ಇದ್ದಾರೆ, ನಮ್ಮ ಅಭ್ಯರ್ಥಿ ಇದ್ದಾರೆ. ಕಾಂಗ್ರೆಸ್ ಪಕ್ಷ ಇದೇ ದಿನನಿತ್ಯ ಅವ್ರು ಹೇಳ್ತಾ ಇರ್ತಕ್ಕಂಥದ್ದು, ಮೈತ್ರಿ ಮುರಿದು ಬಿಡ್ಬೇಕು, ಮೈತ್ರಿ ಉಳಿಯಲ್ಲ, ಮೈತ್ರಿ ಉಳಿಯಲ್ಲ, ಮೈತ್ರಿ ಮುರಿಬೇಕು ಅಂತಕ್ಕಂಥ ಹೇಳಿಕೆಗಳನ್ನ ಏನ್ ಕೊಟ್ಕೊಂಡು ಬರ್ತಿದ್ರು. ಇದಕ್ಕೆ ರಾಷ್ಟ್ರೀಯ ಭಾರತೀಯ ಜನತಾ ಪಕ್ಷ, ರಾಜ್ಯ ಘಟಕದ ಭಾರತೀಯ ಜನತಾ ಪಕ್ಷ, ನಮ್ಮ ಭಾಗದ ಎಲ್ಲ ಇಲ್ಲಿ ಇವತ್ತೇನ್ ಸೇರಿದ್ದಾರೆ ಎಲ್ಲ ಭಾರತೀಯ ಜನತಾ ಪಕ್ಷ ಒಗ್ಗಟ್ಟಾಗಿದ್ದೇವೆ. ಜನತಾದಳದ ಜೊತೆ ಮೈತ್ರಿ ಬಾಂಧವ್ಯ ಗಟ್ಟಿಯಾಗಿದೆ. ನಾವು ಅವ್ರ ಜೊತೆ ಶಾಶ್ವತವಾಗಿ ಮುಂದುವರಿತೇವೆ ಅಂತಕ್ಕಂಥದ್ದನ್ನ ಇವತ್ತಿನ ಸಾಬೀತು ಮಾಡಿರ್ತಕ್ಕಂಥದ್ದಕ್ಕೋಸ್ಕರ ನಾವು ಭಾರತೀಯ ಜನತಾ ಪಕ್ಷದ ಎಲ್ಲ ಅಧ್ಯಕ್ಷರಿಗೆ, ರಾಜ್ಯಾಧ್ಯಕ್ಷರಿಗೆ, ರಾಷ್ಟ್ರಾಧ್ಯಕ್ಷರಿಗೆ, ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲರೂ ಕೂಡ ಜನತಾದಳ ಪಕ್ಷದ ವತಿಯಿಂದ ನಮ್ಮ ಅಭ್ಯರ್ಥಿಯನ್ನ ಸಂಪೂರ್ಣವಾಗಿ, ಇದು ನಮ್ಮ ಅಭ್ಯರ್ಥಿ, ಮೈತ್ರಿ ಅಭ್ಯರ್ಥಿ, ಇದು ಜೆಡಿಎಸ್ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ, ಮೈತ್ರಿ ಅಭ್ಯರ್ಥಿ ಅಂತಕ್ಕಂಥದ್ದನ್ನ ಸಾಬೀತು ಮಾಡಿದ್ದಾರೆ. ನಿಜವಾಗ್ಲೂ ಎಷ್ಟು ಒಗ್ಗಟ್ಟಿದೆ ಅನ್ನೋದನ್ನ, ಮೈತ್ರಿ ಪಕ್ಷದ ಒಗ್ಗಟ್ಟು ಎಷ್ಟು ಗಟ್ಟಿಯಾಗಿದೆ. ಇವತ್ತು ಲಿಂಗರಾಜೇಗೌಡರು ಹೇಳಿದ್ರು, 10 ಜನ ನಾವು ಆಕಾಂಕ್ಷಿಗಳಿದ್ವಿ, ಅವರೆಲ್ಲ ಸೇರಿ ನಿರಂಜನ ಮೂರ್ತಿಯವರು ಕಳೆದ ಬಾರಿ ಚುನಾವಣೆ ನಿಂತಿದ್ದಂತ ನಿರಂಜನ ಮೂರ್ತಿಯವರು ಇದ್ದಾರೆ. ಅವರೆಲ್ಲ 10 ಅಭ್ಯರ್ಥಿಗಳು ಕೂಡ ಸೇರಿ ನನ್ನನ್ನ ಒಮ್ಮತದಿಂದ ಆಯ್ಕೆ ಮಾಡಿದ್ರು, ಪಕ್ಷ ಆಯ್ಕೆ ಮಾಡಿತ್ತು. ನಾವೆಲ್ಲರೂ ಕೂಡ ಒಗ್ಗಟ್ಟಿನಿಂದ ವಿವೇಕಾನಂದರನ್ನ ಗೆಲ್ಲಿಸ್ತೇವೆ, ನಮ್ಮ ಪಕ್ಷ ಗೆಲ್ಲಬೇಕು, ನರೇಂದ್ರ ಮೋದಿ ಅವರಿಗೆ ರಾಜ್ಯ ಯಡಿಯೂರಪ್ಪನವರಿಗೆ, ನಮ್ಮ ವಿಜಯೇಂದ್ರ ಅವರಿಗೆ ಒಂದು ಶಕ್ತಿ ತುಂಬಬೇಕು ಅಂತಕ್ಕಂಥ ಒಂದು ಪ್ರತಿಜ್ಞೆಯನ್ನ ಇವತ್ತೇನವರು ಘೋಷಣೆಯನ್ನ ಮಾಡಿದ್ದಾರೆ. ಇದು ವಿಶೇಷವಾಗಿ ರಾಜ್ಯಾಧ್ಯಕ್ಷರಾದಂಥ ಎಚ್ ಡಿ ಕುಮಾರಸ್ವಾಮಿ ಅವರು, ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಕ್ಕಂಥ ಎಚ್ ಡಿ ದೇವೇಗೌಡರು, ಬಿ ಎಸ್ ಯಡಿಯೂರಪ್ಪನವರು, ವಿಜಯೇಂದ್ರ ಅವರು, ಇವರೆಲ್ಲರ ಒಂದು ಒಗ್ಗಟ್ಟು ರಾಜ್ಯ ಮಟ್ಟದಲ್ಲಿ ಗಟ್ಟಿಯಾಗಿದೆ ಅಂತಕ್ಕಂಥ ರಾಷ್ಟ್ರಕ್ಕೂ ಕೂಡ ಇವತ್ತು ಮೈಸೂರು ಈ ದಕ್ಷಿಣ ವಿಧಾನ ಪರಿಷತ್ತಿನ ಕ್ಷೇತ್ರದ ಅಭ್ಯರ್ಥಿಗಳು ತೋರಿಸಿದ್ದಾರೆ. ಅದಕ್ಕೋಸ್ಕರ ಅವರೆಲ್ಲರಿಗೂ ನಿಮ್ಮ ದುಡಿಮೆ ಅವ್ರು ಗೆಲ್ಲಿಸಬೇಕು, ಅತ್ಯಂತ ಹೆಚ್ಚಿನ ಮತಗಳಿಂದ ಗೆಲ್ಲಿಸಬೇಕು ಅಂತಕ್ಕಂಥ ನಿರ್ಣಯವನ್ನ ಮಾಡಿದ್ದಾರೆ. ತಮ್ಮೇಶ್ ಗೌಡರು ಬೆಳಿಗ್ಗೆನೆ ಬಂದು ಎಲ್ಲರ ಜೊತೆ ಒಡಗೂಡಿ ಎಲ್ಲರೂ ಒಗ್ಗಟ್ಟಿನಿಂದ ಬಂದು ಸಂತೋಷದ ನಿನ್ನೆಯೂ ಕೂಡ ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ಅಶೋಕ್ ರವರು ಕೂಡ ಅವರೆಲ್ಲ ಭಾರತೀಯ ಜನತಾ ಪಕ್ಷದ ಪದಾಧಿಕಾರಿಗಳೆಲ್ಲರೂ ಒಗ್ಗಟ್ಟಾಗಿ ಬಂದು ನಾಮಿನೇಷನ್ ಕೂಡ ಸಲ್ಲಿಸಿದ್ದಾರೆ. ಲಿಂಗರಾಜೇಗೌಡರು ಕೂಡ ಬೆಂಬಲ ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ಮತ್ತೊಮ್ಮೆ ಮೊದಲೊಮ್ಮೆ ನಮ್ಮ ಜನತಾ ಪಕ್ಷದ ವತಿಯಿಂದ ನಾನು ತುಂಬ ಹೃದಯದ ಅಭಿನಂದನೆಗಳನ್ನ ಅವರೆಲ್ಲರೂ ಕೂಡ ಸಲ್ಲಿಸ್ತೇನೆ. ನಾಳೆಯಿಂದ ಒಂದ್ ಕಡೆ ಶ್ರೀಕಂಠೇಗೌಡರು ಮುಂದಾಳತ್ವ ವಹಿಸ್ತಾರೆ, ಇನ್ನೊಂದ್ ಕಡೆ ಲಿಂಗರಾಜೇಗೌಡರು ಮುಂದಾಳತ್ವ ವಹಿಸ್ತಾರೆ. ಕಳೆದ ಬಾರಿ ಇದೇ ಭಾರತೀಯ ಜನತಾ ಪಕ್ಷದಿಂದ ನಿಂತು ಕಡಿಮೆ ಅಲ್ಪ ಮತದಿಂದ ಸೋತಿರ್ತಕ್ಕಂಥ ನಮ್ಮ ನಿರಂಜನ ಮೂರ್ತಿಯವರು ಕೂಡ ಇರ್ತಾರೆ. ಎಲ್ಲ ಪಕ್ಷಗಳು ಒಗ್ಗಟ್ಟಾಗಿ ಒಟ್ಟಾಗಿ ಇವ್ರ ನಾಯಕತ್ವದಲ್ಲೇ ವಿವೇಕಾನಂದ ಅವರನ್ನ ವಿಧಾನ ಪರಿಷತ್ ಸದಸ್ಯರ ಮಾಡ್ತಾರೆ. ನಮ್ಮ ಅನುಭವ ಇರ್ತಕ್ಕಂಥ ಶ್ರೀಕಂಠೇಗೌಡರು ನಾಳೆಯಿಂದ ಚುನಾವಣಾ ಪ್ರಚಾರದಲ್ಲಿ ಪಾಲ್ಗೊಳ್ತಾರೆ.
ಸರ್, ಈಗ
ಅಲ್ಲ, ನೀವೇಂದ್ರೆ ಶ್ರೀಕಂಠೇಗೌಡರಿಗೆ ಅನುಭವ ಇದೆ ಅಂತ, ಶ್ರೀಕಂಠೇಗೌಡರಿಗೆ ಟಿಕೆಟ್ ತಪ್ಪಿದ್ದು ಯಾಕೆ ಸರ್?
ನಾವು ಶ್ರೀಕಂಠೇಗೌಡರಿಗೆ ಎರಡು ಬಾರಿ ಸೋತು ಎರಡು ಬಾರಿ ಗೆದ್ದು ನಮ್ಮ ಪಕ್ಷದಲ್ಲಿ ಗಟ್ಟಿಯಾಗಿ ರಾಜ್ಯ ಮಟ್ಟದಲ್ಲಿ ಪತ್ರಿಕಾ ಮಾಧ್ಯಮ ವಿಭಾಗದ ಒಂದು ಒಂದು ಪದವಿ ಪಡೆದು ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ. ಸಾಮಾನ್ಯ ಕಾರ್ಯಕರ್ತರು ಕೂಡ ಅವಕಾಶ ಮಾಡಿಕೊಡ್ಬೇಕು. ನಮ್ಮ ಲಿಂಗರಾಜೇಗೌಡರು ಹೇಳಿದ್ರಲ್ಲ, ಸಾಮಾನ್ಯ ಕರ್ತರಿಗೂ ಕಾರ್ಯಕರ್ತರಿಗೂ ನಮ್ಮ ಪಕ್ಷದಲ್ಲಿ ಅವಕಾಶ ಮಾಡಿಕೊಡ್ತಕ್ಕಂಥ ಅವಕಾಶ ಭಾರತೀಯ ಜನತಾ ಪಕ್ಷ ಮಾಡಿ ತೋರಿಸಿದೆ ಅನ್ನೋ ಹಂಗೆ ಜನತಾ ಪಕ್ಷದಲ್ಲೂ ಕೂಡ ಸಾಮಾನ್ಯ ಕಾರ್ಯಕರ್ತರು ಕೂಡ ಅವಕಾಶ ಇದೆ ಅನ್ನೋದನ್ನ ಯುವಕರಿಗೆ ತೋರಿಸಿದೆ.
ಸರ್, ಈಗ ಮೈತ್ರಿ ಮುಂಚೆನೆ ಘೋಷಣೆ ಆಗಿತ್ತು, ಬಿಜೆಪಿ ಟಿಕೆಟ್ ಘೋಷಣೆ ಮಾಡಿದ್ರು. ಅದಕ್ಕೆ ಮುಂಚೆ ಮೈತ್ರಿ ಆಗಿರ್ಲಿಲ್ವಾ ನಿಮ್ಮಲ್ಲಿ ಅಂತ?
ನಾವು ಸಮನ್ವಯ ಸಮಿತಿ ಸಭೆಯಲ್ಲಿ ನಾವೆಲ್ಲರೂ ಕೂಡ ಅವರು, ನಾವು, ನಮ್ಮ ನಾಯಕರು, ಭಾರತೀಯ ಜನತಾ ಪಕ್ಷ ನಾಯಕರು, ಅಧ್ಯಕ್ಷರು ಒಟ್ಟಾಗಿ ಸೇರಿ ನಿರ್ಣಯವನ್ನು ಮಾಡಿದ್ವಿ. ಈಗ ಕಳೆದ ಈ ಚುನಾವಣೆ ಈ ನಮ್ಮ ಪ್ರಾರಂಭ ಆಗ್ತಕ್ಕಂಥ ಸಂದರ್ಭದಲ್ಲಿ ಹಲವಾರು ಗೊಂದಲಗಳು ನೀವು ನೋಡಿದ್ರಿ ನಮ್ಮ ಜನತಾ ಪಕ್ಷದಲ್ಲಿ. ಅಲ್ಲಿ ನಾವು ನಿರ್ಣಯವನ್ನು ಮಾಡಲಿಕ್ಕೆ ಆಗಿರ್ಲಿಲ್ಲ. ಆ ಕಾರಣದಿಂದ ಅವರೇ ನಿರ್ಣಯವನ್ನ ಭಾರತೀಯ ಜನತಾ ಪಕ್ಷದ ವತಿಯಿಂದ ನಿರ್ಣಯವನ್ನು ಮಾಡಿದ್ರು. ಅದಾದ ನಂತರ ನಮ್ಮ ರಾಜ್ಯಾಧ್ಯಕ್ಷರು ತಮ್ಮ ಭಾರತೀಯ ಜನತಾ ಪಕ್ಷದ ರಾಜ್ಯಾಧ್ಯಕ್ಷರ ಜೊತೆ ನಾವು ಅವತ್ತು ಕೂತು ನಾವು ಮಾತಾಡಿದ್ವಿ, ನಿಮ್ ಜೊತೆ ಮಾತಾಡಿರ್ಲಿಲ್ಲ ಅಷ್ಟೇ. ಮಾತಾಡದೆ ಏಕಾಏಕಿ ನಿರ್ಣಯ ಕೈಗೊಂಡಿದ್ರಿ. ನಮ್ಮ ಸಮನ್ವಯ ಸಮಿತಿ ಹಿಂದೆ ಏನ್ ತೀರ್ಮಾನ ಮಾಡಿದ್ವಿ ಅದು ಬದ್ಧವಾಗಿರೋಣ, ನಾವು ಕೂಡ ಅಭ್ಯರ್ಥಿ ನಿಲ್ಲಿಸ್ತೀವಿ ದಕ್ಷಿಣ ವಿಧಾನ ಪರಿಷತ್ತಿನ ಕ್ಷೇತ್ರದಲ್ಲಿ ಅಂತ ಹೇಳಿದ್ಮೇಲೆ ಅವರು ಮರು ಮಾತಿಲ್ಲದೆ ಒಪ್ಪಿ ಒಗ್ಗಟ್ಟಿಂದ ನಿರ್ಣಯವನ್ನು ಮಾಡಿದರು.
ಅಲ್ಲ, ಮೈತ್ರಿ.